ಮಾಡ್ತಾ ಇದ್ದೀವಿ. ನಾನ್ ವೆಜ್ಜಿಗೆ ಇದು ಬೇಕೇ ಬೇಕು, ಎಸೆನ್ಷಿಯಲ್ ಇದು ಅಲ್ವಾ?
ಇರ್ಲಿಲ್ಲ ಅಂದ್ರೆ ಗಡ್ಲಿಗೆ ಹೋಗೋದು.
ಹೋಗಲ್ಲ.
ಇನ್ನೇನು?
ಗೈಸ್,
ನಮ್ಮ ಅಕ್ಕ ತಂಗಿದಿರ್ಗೋಸ್ಕರ ಇವತ್ತು ನಾನೇ ರೆಡಿ ಮಾಡ್ತಾ ಇದ್ದೀನಿ ನೋಡಿ. ಅದಕ್ಕೆ ಇವ್ರು ಯಾರು ಆಚೆ ಒಳಗಡೆ ಬರಬೇಡಿ, ಆಚೆ ಹೋಗಿ ಅಂತ ಹೇಳ್ತಾ ಇದ್ದೀನಿ.
ತಿಂದ್ಬಿಟ್ರಾಗ್ಲೇ.
ಟೇಸ್ಟ್ ಸಾಂಬಾರ್ ಟೇಸ್ಟ್ ನೋಡ್ತೀಯಾ? ಸಾಂಬಾರ್ ಟೇಸ್ಟು
ಸ್ವಲ್ಪ ಸ್ವಲ್ಪ ನಾನು ನೋಡಿ ತೀರ್ಥ ಇಸ್ಕೊಂಡಂಗೆ ಇಸ್ಕೊಂತೀನಿ.
ತೀರ್ಥ ಇಸ್ಕೊಂತಾವಳು ನೋಡಿ. ಒಂದು ಸ್ಪೂನ್ ಸಕ್ಕರೆ ಹಾಕ್ಬಿಟ್ಟು ಚಿಕನ್ ಹಾಕಿ ಚೆನ್ನಾಗಿ ಚಿಲ್ಲಿ ಪೌಡರ್ ಹಾಕಿ ಚೆನ್ನಾಗಿ ಫ್ರೈ ಮಾಡೋದಷ್ಟೇ. ಆಮೇಲೆ ಮೆಣಸು, ಕರಿಬೇವು.
ಅದು ಬೇಡ ಒಳಗೆ.
ಕೋಕ ಏನು ಮಾಡಲ್ಲ.
ಸಾಕು ಸಾಕಿದೀನಿ, ಏನಾಗಲ್ಲ ಬಿಡು, ಸಾಕು.
ಕಚ್ಚಲ್ಲ ಅಮ್ಮ ಅದು, ಯಾರು ಹೇಳಿ?
ಓಹೋ, ಕಚ್ಚು ಬಿಡ್ತೈತಾ? ನಾನು mutton ಜಾಸ್ತಿ ಮಾಡಾಕ್ತೀವಲ್ಲ ಮನೇಲಿ, mutton ತಿನ್ನೋ mutton ತಿನ್ನೋ ಅಂತ ಎಷ್ಟೊಂದು ಜನ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡೋರೆ, mutton recipe ತೋರಿಸಿ ಮೇಡಮ್ ಸಾಂಬಾರು ಅಂತ. ಅದಕ್ಕೆ ತೋರಿಸ್ತಾ ಇದ್ದೀನಿ.
ಸ್ವಲ್ಪ ಒಂದು ಎರಡು ನಿಮಿಷ.
ಹೇ ಹಾಯ್ ಹೆಲೋ ನಮಸ್ಕಾರ ಎಲ್ರಿಗೂ, welcome back to my vlog. ವ್ಲಾಗ್ಸ್ನ ಮಾಡಿ ತುಂಬ ಅಂದರೆ ತುಂಬ ದಿನ ಆಗೋಯಿತು. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ ಈರ್ಲಕ್ಕಪ್ಪ ಮಾಡ್ತಾಯಿದ್ದೀವಿ ನಾವು. ಈರ್ಲಕ್ಕಪ್ಪ ಅಂತ ಹೇಳಿದ್ರೆ ಇದೊಂದು ಊರ ದೇವರು, ಮನೆ ದೇವರಲ್ಲ. ಸೊ ಇಲ್ಲಿ ಊರಲ್ಲಿ ನಾವೇನಾದರೂ ಅಂದ್ಕೊಂಡಿದ್ರೆ, ಅಕಸ್ಮಾತ್ ಅದೇನಾದರೂ ನೆರವೇರಿದ್ರೆ ನಾವು ಇಲ್ಲಿ ಕೋಳಿ, ಕುರಿ, ಮೇಕೆ ಸೊ ಈ ಥರದ್ದೆಲ್ಲ ತಂದು ದೇವ್ರಿಗೆ ಕೊಡ್ತೀವಿ. ದೇವ್ರಿಗೆ ಕೊಡೋದು ಅಂತ ಹೇಳಿದ್ರೆ ಅದನ್ನು ದೇವ್ರ ಮುಂದೆ ಕಟ್ ಮಾಡಿ ನಾವು ತಿನ್ನುವಂಥದ್ದು. ಸೊ ಅದೇ ಥರ ಇಲ್ಲಿ ನಾವು ತುಂಬ ದಿನ ಆಗಿತ್ತು ಇರ್ಲಕ್ಕಪ್ಪನ ಮಾಡಿ ಅಂತ ಹೇಳಿಬಿಟ್ಟು, ಸೊ ಇಲ್ಲಿ ಎಲ್ಲ ಮನೆಯವರೆಲ್ಲರೂ ಕೂಡ ಸೇರಿ ಇರ್ಲಕ್ಕಪ್ಪನ ಮಾಡ್ಕೊಂಡಿದ್ವಿ. ಇಲ್ಲಿ ನಾವು ಕುರಿ ಕಡಿತೀವಿ ಅಂತ ಏನು ಅಂದ್ಕೊಂಡಿರಲಿಲ್ಲ. ಸೊ ಅದಕ್ಕೋಸ್ಕರ ಒಂದು ನಾಟಿ ಕೋಳಿನ ತಂದು ಕಟ್ ಮಾಡಿಕೊಂಡು ಮನೆಗೆ mutton ಹಾಗೆ ಎಷ್ಟು ಬೇಕೋ ಚಿಕನ್ ಎಲ್ಲ ರೆಡಿ ಶಾಪಿಂದ ತರಿಸ್ಕೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಒಂದು ದೇವ್ರಿಗೆ ಹೇಗಿದ್ರು ಕೊಡಬೇಕಲ್ಲ ಅಂತೇಳಿ ಒಂದು ನಾಟಿ ಕೋಳಿನ ಕೊಡ್ತೀವಿ. ಸೊ ಎಲ್ಲರೂ ಕೂಡ ಹೀಗೆ ಮಾಡ್ಕೋತಾರೆ. ಒಬ್ರೊಬ್ರು ಏನೇನು ಮಾಡ್ತಾರೆ ಅಂದರೆ, ಏನಾದರೂ ಜಾಸ್ತಿ ದೊಡ್ಡದೇನಾದರೂ ಆಗಬೇಕು ಅಂತ ಅಂದ್ಕೊಂಡಿದ್ರೆ ಅಂಥವರೆಲ್ಲ ಸೊ ಮೇಕೆನೋ ಕುರಿನೋ ಸೊ ಇವೆರಡರಲ್ಲಿ ಯಾವುದಾದ್ರೂ ಒಂದು ಅದು ದೇವ್ರಿಗೆ ಕಡ್ದು ಅಲ್ಲೇ ಊಟ ಮಾಡಿ ಅಲ್ಲೇ ಕೂಡ ಪೆಂಡಲೆಲ್ಲ ಹಾಕಿಸ್ಕೊಂಡೆಲ್ಲ ತಿಂತಾರೆ. ಸೊ ನಾವು ಮನೆ ಮಟ್ಟಿಗೆ ಮಾಡ್ಕೋತಿರೋದ್ರಿಂದ ಕೋಳಿಯನ್ನು ಕೊಟ್ಟು ಮನೆಯಲ್ಲಿ ರೆಡಿ mutton ಚಿಕನ್ ಎಲ್ಲ ತಂದು ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಎಂಟೈರ್ ವಿಡಿಯೋ ನೋಡಿ. ಕೆಲವರೆಲ್ಲ mutton recipe ಅಂದರೆ mutton sambar recipe ಎಲ್ಲ ಕೇಳ್ತಿದ್ರಿ ಅಲ್ವಾ, ಸೊ ಅವ್ರಿಗೆಲ್ಲ mutton sambar recipe ಕೂಡ ಹೇಳಿದ್ದೀನಿ ಹೋಗ್ತಾ ಹೋಗ್ತಾ ವೀಡಿಯೋದಲ್ಲಿ. ಆ್ಯಂಡ್ ನಮ್ಮನೇಲೆಲ್ಲ ಹೇಗೆ ಎಲ್ಲರೂ ಸೇರಿದ್ರೆ ಹೇಗಿರುತ್ತೆ ಒಂದು ಮನೆ ಕೆಲಸ ಆಗಿರ್ಬೋದು, ಅಥವಾ ನಾವೆಲ್ಲ ಹೇಗೆ ಡಿವೈಡ್ ಮಾಡ್ಕೊಂಡು ಮಾಡ್ತೀವಿ ಅಂತೆಲ್ಲ ಪ್ರತಿಯೊಂದು ಕೂಡ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ವಿಡಿಯೋ ಕಂಪ್ಲೀಟಾಗಿ ನೋಡಿ, ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದು ಮಾಡ್ತಾ ಇರೋದು ನಾವು ದಾಬಸ್ಪೇಟೆಯಲ್ಲಿ. ಆ್ಯಂಡ್ ನಿಯರ್ ಬೈ ಸುತ್ತಮುತ್ತ ಯಾರಿಗಾದ್ರೂ ಯಾರಾದರೂ ನೋಡ್ತಿದ್ರೆ ಈ ವಿಡಿಯೋನ, ಸೊ ನಿಮಗೆ ಗೊತ್ತಿರುತ್ತೆ ಇದು ಏನು ಅಂತ ಹೇಳಿಬಿಟ್ಟು. ಸೊ ಮಕ್ಕಳೆಲ್ಲ ತುಂಬ ಕ್ಯೂರಿಯಾಸಿಟಿ ಅವ್ರಿಗೆ, ಅಂದರೆ ಪಾಪ ಅದೇನು ಮಾಡುತ್ತೆ, ಇವಾಗ ಕಟ್ ಮಾಡಿಬಿಡ್ತಾರಾ, ಸೊ ಈ ಥರ ಕ್ವೆಶನ್ಸ್ನೇ ಕೇಳ್ಕೊಂಡಿರ್ತಾಯಿದ್ರು. ಆ್ಯಂಡ್ ನಾನು ಕೋಳಿ ಕಟ್ ಮಾಡೋದನ್ನ ನಿಮಗೆ ವಿಡಿಯೋದಲ್ಲಿ ತೋರಿಸಿಲ್ಲ, ಅದು ಸುಮ್ಮನೆ ಏನಾದರೂ ಇಶ್ಯೂ ಆಗುತ್ತೆ ವಿಡಿಯೋಗೆ ಅಂತ ಹೇಳಿ. ಇದು ಆಲ್ರೆಡಿ ನೋಡಿ ಕೋಳಿ ಕಟ್ ಮಾಡಿ ಆಗಿದೆ. ಸೊ ರಕ್ತ ಸ್ವಲ್ಪ ಬೀಳಿಸ್ಬೇಕು ದೇವ್ರ ಮುಂದೆ, ಅದಕ್ಕೋಸ್ಕರ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಆ್ಯಂಡ್ ಇಲ್ಲಿ ಅದಾದಮೇಲೆ ಮನೆಗೆ ಬಂದ್ಬಿಟ್ವಿ ನಾವು. ಸೊ ಮನೆಯಲ್ಲಿ ಟಿಫನ್ನು ಪಲಾವ್ ಮತ್ತು ಚಿತ್ರಾನ್ನ ಮಾಡಿದರು. ಇವನ್ನೆರಡು ಕೂಡ ತಿಂದು ಎಲ್ಲರೂ ಸ್ವಲ್ಪ ಸ್ವಲ್ಪನೇ ಲೈಟಾಗಿ ತಿಂದ್ವಿ, because mutton ಎಲ್ಲ ಆಮೇಲೆ ಟಿಫನ್ನೇ ಜಾಸ್ತಿ ತಿಂದರೆ ಆಗಲ್ಲ ಅಂತ ಹೇಳಿಬಿಟ್ಟು. ಆ್ಯಂಡ್ ಇಲ್ಲಿ ನೋಡ್ತಿದ್ರೆ ಎಲ್ಲರೂ ಕೂಡ ಒಂದೊಂದು ವರ್ಕ್ನ ಡಿವೈಡ್ ಮಾಡಿಕೊಂಡು ಮಾಡ್ತಾಯಿದ್ರು. ಸೊ ಕಟ್ ಈರುಳ್ಳಿ ಕಟ್ ಮಾಡೋದಾಗಿರ್ಬೋದು ಅಥವಾ ತೆಂಗಿನಕಾಯಿ ಇದು ಮಾಡೋದು, ಸೊ ಈ ಥರ ಎಲ್ಲ ನಾವು ಡಿವೈಡ್ ಮಾಡಿಕೊಂಡು ಮಾಡ್ತಾಯಿದ್ವಿ. ಅದ್ರ ಜೊತೆಗೆ ಇಲ್ಲಿ ಅಡುಗೆ ಮನೆಯಲ್ಲಿ mutton ಎಲ್ಲ ಕೂಗಿಸ್ಕೊತಾ ಇದ್ದಾರೆ. ಇನ್ನು mutton recipe ನಾವು ಹೇಗೆ ಮಾಡ್ತೀವಿ ಅಂತ ಹೇಳಿದ್ರೆ, ಸಾಂಬಾರ್ದು mutton ಗೆ ಸ್ವಲ್ಪ ಅರಿಶಿನದ ಪುಡಿ, ಉಪ್ಪು ಮತ್ತು ಖಾರದ ಪುಡಿ ಎಲ್ಲ ಹಾಕಿ mutton ನೀರು ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಕುದಿಸ್ಬಿಟ್ಟು ಅದನ್ನು ನೀರು ಏನು ಬಿಟ್ಕೊಂಡಿರುತ್ತಲ್ವ ಅದರಲ್ಲೇ ಕೂಗಿಸ್ತೀವಿ, ಎಕ್ಸ್ಟ್ರಾ ವಾಟರ್ ಹಾಕೋಕೆ ಹೋಗಲ್ಲ. ಸೊ that ಒಳ್ಳೆ ಫ್ಲೇವರ್ ಇರುತ್ತೆ. ಆ್ಯಂಡ್ ಇದು ಬಂದು ಸೆವೆನ್ ಕೆ ಜಿ mutton ಇತ್ತು ಇಲ್ಲಿ. ಸೊ ಏಳು ಕೆ ಜಿ ಮಟನಲ್ಲಿ ನಾವು ಇಷ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೋತೀವಿ, ಒಂದೊಂದು ಸ್ಪೂನ್ ಹಾಕ್ಕೊಂಡು ಕೂಗಿಸ್ಕೋತೀವಿ. ಇನ್ನು ಅದಕ್ಕೆ ಮಸಾಲೆಗೆ ಪುಣ್ ಶುಂಠಿ, ಪುದೀನ, ಕೊತ್ತಂಬರಿ ಸೊಪ್ಪು, ಹಾಗೆ ಟೊಮ್ಯಾಟೊ, ಈರುಳ್ಳಿ, ಚಕ್ಕೆ, ಲವಂಗ, ಹಾಗೆ ಒಂದೊಂದು ಕೆ ಜಿಗೆ ಒಂದೊಂದು ಇಡೀ ಬೆಳ್ಳುಳ್ಳಿಯನ್ನು ಹಾಕಿ ಏಳು ಕೆ ಜಿಗೆ ಏಳು ಇಡೀ ಬೆಳ್ಳುಳ್ಳಿ ಹಾಕಿ, ಹಾಗೆ ಒಂದು ಇಡೀ ಅಷ್ಟಕ್ಕೆ ಶುಂಠಿಯನ್ನು ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋತೀವಿ. ಆ್ಯಂಡ್ ತೆಂಗಿನಕಾಯಿ ನೋಡ್ಕೋತೀವಿ ನಾವು, ತುಂಬ ಗೊಜ್ಜು ಥರ ನಾವು ಯಾರೂ ಮಾಡೋದಿಲ್ಲ. ಸೊ ತೆಳ್ಳಕ್ಕಿದ್ರೆ ನಮ್ಮ ಮನೇಲೆಲ್ಲ ಇಷ್ಟ. ಸೊ ಅದಕ್ಕೋಸ್ಕರ ಇದನ್ನೆಲ್ಲ ಹೀಗೆ ಹಾಕ್ಕೊಂಡು ಕಾಯಿ ಎಷ್ಟು ಬೇಕು ಅಂತ ನೋಡಿಕೊಂಡು ನಾವು ಹಾಕ್ಕೋತೀವಿ. ಯೂಶ್ವಲಿ ಒಂದು ಚಿಪ್ಪನ್ನ ಕಾಯಿ ಹಾಕ್ಕೊಂಡಿದ್ದೀವಿ ಅಷ್ಟೊಂದು ಕಂಪ್ಲೀಟ್ ಒಂದು ಕಾಯಿ ಇರುತ್ತಲ್ವ, ಸೊ ಅದು ಕಂಪ್ಲೀಟು ಕಾಯಿನ ರುಬ್ಕೊಂಡು ಹಾಕ್ಕೊಂಡಿರುವಂಥದ್ದು. ತುಂಬ ಜಾಸ್ತಿ ಕಾಯಿ ಹಾಕ್ಬಿಟ್ರೆ ಏನಾಗುತ್ತೆ, mutton sambar ಟೇಸ್ಟೇ ಹೊರ್ಟೋಗಿರುತ್ತೆ. ಆ್ಯಂಡ್ ಮಸಾಲೆ ಪುಡಿ ನಾವೆಲ್ಲರೂ ಕೂಡ ಯೂಸ್ ಮಾಡೋದು ಮನೇಲಿ ಮಾಡುವಂಥದ್ದೇ. ಅಡುಗೆ ಯಾವುದೋ ಯಾವಾಗಲೋ ಖಾಲಿಯಾಗಿದ್ದರೆ ಮಾತ್ರ ಹೊರಗಡೆಯಿಂದ ಇದು ಚಿಲ್ಲಿ ಪೌಡರು ಮತ್ತು ಧನಿಯಾ ಪುಡಿ ತಂದು ಮಾಡ್ತೇವೆ ಹೊರತು ಯೂಶ್ವಲಿ ಈ ಥರ ಮಾಡೋದಕ್ಕೆಲ್ಲ ನಾವು ಮಾಡಿರೋವಂಥದ್ದು ಮಾಡಿದ್ರೆ ಚೆನ್ನಾಗಾಗುತ್ತೆ. Because ನಮಗೆಲ್ಲ ಗೊತ್ತಿರುತ್ತಲ್ವ ಎಷ್ಟೆಷ್ಟು ಹಾಕಿದ್ರೆ ಏನೇನು ಅಂತ. ಸೊ ಅದಕ್ಕೋಸ್ಕರ ಇದಾದ ನಂತರ ನಾವೇನು ಮಾಡ್ತೀವಿ, ಆರಿಸ್ಕೊಂಡು ರುಬ್ಕೋತೀವಿ. ಸೊ ಯೂಶ್ವಲಿ ಏನು ಮಾಡ್ತೀವಿ, ಕಾಯಿ ಜಾಸ್ತಿ ಹಾಕ್ಬಿಟ್ಟು ಮತ್ತು ಟೊಮ್ಯಾಟೊ ಈರುಳ್ಳಿ ಎಲ್ಲ ಜಾಸ್ತಿ ಹಾಕ್ಬಿಟ್ಟು ಸೀಗಾಗೋಗುತ್ತೆ. ಸೊ ಆ ಥರ ನಮ್ಮ ಮನೇಲಿ ಇಷ್ಟ ಆಗೋದಿಲ್ಲ. ಸೊ ಅದಕ್ಕೆ ಎಲ್ಲ ಕ್ವಾಂಟಿಟಿನ ಪ್ರಾಪರಾಗಿ ನೋಡಿಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿ ಸಾಂಬಾರು ಆಗುತ್ತೆ, mutton sambar. ಆ್ಯಂಡ್ ಯೂಶ್ವಲಿ ನಾವು ಮನೇಲಿ ಚಿಕನ್ ಮಾಡೋದಕ್ಕೆಲ್ಲ ಈಗೇನು ಹುರ್ಕೊಳಲ್ಲ, ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಬಟ್ ಜಾಸ್ತಿ ಮಾಡಬೇಕಾದ್ರೆ ಈ ಥರ ಹುರ್ಕೋತೀವಿ, ಸೊ that ಮಿಕ್ಕಿದ್ರೆ ಸಾಂಬಾರು ಒಂದು ಎರಡು ಮೂರು ದಿನ ಇರುತ್ತೆ ಅನ್ನೋ ಒಂದು ಐಡಿಯಾಗೆ ಈ ಥರ ಹುರಿದು ಮಾಡೋವಂಥದ್ದು. ಅದು ಬಿಟ್ಟರೆ ಮನೇಲಿ ಮಾಡಿದ್ರೆ ನಾವೇನು ಈ ಥರ ಎಲ್ಲ ಏನು ಹುರಿಯಲ್ಲ. ಆ್ಯಂಡ್ ಇಲ್ಲಿ ನೋಡಿ ಹೇಗೆ ಬಿಟ್ಕೋತಾ ಇದೆ ವಾಟರ್ ಅಂತ. ಇನ್ನು ಜೊತೆ ಜೊತೆಗೆ ಇಲ್ಲಿ pepper chicken ಮಾಡಿದರು. ಬಟ್ ಇದ್ರ ರೆಸಿಪಿ ತೋರಿಸೋಷ್ಟ್ರಲ್ಲಿ ನಾನು ಹೊರಗಡೆ ಇದ್ದೆ, ಅದರಲ್ಲಿ ಇವರು ಆಲ್ರೆಡಿ ಮಾಡಿಬಿಟ್ಟಿದ್ರು. ಇದರ ರೆಸಿಪಿ ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಮಾಡಿ, ನಾನು ಕಾಮೆಂಟ್ ಯಾರಾದರೂ ಮಾಡಿದರೆ ಇಷ್ಟ ಇದ್ದರೆ, ನಿಮ್ಗೆ ಯಾರಿಗಾದ್ರೂ ರೆಸಿಪಿ ನೋಡೋಕೆ ಇಷ್ಟ ಇದ್ದರೆ ನಾನು ಅದನ್ನು ಹೇಳ್ತೀನಿ. ಸಿಂಪಲ್ ಆ್ಯಂಡ್ ವೆರಿ ಸಿಂಪಲ್ ಅದು. ಆ್ಯಂಡ್ ಇಲ್ಲಿ ರೆಡಿ ಚಿಕನ್ ತಂದಿದ್ವಿ, ಬಾಯ್ಲರ್ ಕೋಳಿದು ಫ್ರೈಗೋಸ್ಕರ. ಸೊ ನೋಡಿ ನೀವೇ.
ಮಟನ್ ಸಾಂಬಾರ್ಗೆ ಎಲ್ಲ ಇದಾಗಿದೆ, ಇನ್ನು ಮಸಾಲೆ ಎಲ್ಲ ಹಾಕಿಲ್ಲ, ಹಾಕ್ಬೇಕು.
ಎಲ್ಲ ಆದ್ಮೇಲೆ ನೀಟಾಗಿ ತೋರಿಸ್ತೀವಿ.
ಹ್ಮ್ ಇದು ಮಸಾಲೆ, ಇದು ಫ್ರೈಗೆ ಮಸಾಲೆ ರುಬ್ಬಿರೋದು, ನಾನೇ ನಾನೇ ರುಬ್ಬಿರೋದು ಇದು.
ಮೆಸ್ಸಿ ಮೆಸ್ಸಿ ಐತೆ ಇದು ಫ್ರೈಗ.
ಹ್ಮ್ ನಾನೇ ರುಬ್ಬಿರೋದು.
Guys, kitchen messy
ಏನೋ ಮಾಡೋ ನಂಗೆ ಇದು ಇಟ್ಕೊಂಡ್ ಕೂತವನೆ. ಅದೇ ಹಾ ಮಾಡ್ತಾ ಇರೋರು ಯಾರೋ.
ಇನ್ನೇನು
guys
ಏ ನಮ್ಮ ಅಕ್ಕ ತಂಗಿದಿರ್ಗೋಸ್ಕರ ಇವತ್ತು ನಾನೇ ರೆಡಿ ಮಾಡ್ತಾ ಇದ್ದೀನಿ ನೋಡಿ. ಅದಕ್ಕೆ ಇವ್ರು ಯಾರು ಆಚೆ ಒಳಗಡೆ ಬರಬೇಡಿ, ಆಚೆ ಹೋಗಿ ಅಂತ ಹೇಳ್ತಾ ಇದ್ದೀನಿ.
guys kitchen messy messy ಆಗಿದೆ, ಯಾಕಂತಂದ್ರೆ ತುಂಬ ಜನ, ಬಟ್ ಕ್ಲೀನ್ ಆಗಿದೆ.
ಹ್ಮ್ ಜನ
ಹ್ಞೂ ಮಾಡಬೇಕಲ್ಲ ಎಲ್ಲ, ಅದಕ್ಕೆ.
ಹೌದೌದು, ಗಲೀಜ್ ಅನ್ಕೊಂಡ್ರೆ ನಿಮ್ಗೆ ಸೇರ್ಕೊಂಡಿದ್ದು.
ಹಾಂ, ಅದನ್ನ ಕಮೆಂಟ್ ಮಾಡಬೇಡಿ, ಹೇಳ್ತೀನಿ.
ಏನಾದರೂ ಸ್ವಲ್ಪ ಗಲಿಬಲಿ ಅನ್ಕೊಂಡಿದ್ರೆ ಹ್ಮ್ ಅದೆಲ್ಲ ನಿಮ್ಗೆ ಸೇರ್ಕೊಂಡಿದ್ದು.
ಹೇಳ್ತಾರೆ ಹೇಳ್ತಾರೆ ಯಾಕೆ ಮೇಡಮ್ ಅಂತ. ಅಂದರೆ ಜಾಸ್ತಿ ಜಾಸ್ತಿ ಜನ ಅಲ್ವಾ, ಅದಕ್ಕೆ ಅಂತ ಇವಾಗ ಹೇಳ್ತಾ ಇದ್ದೀನಿ ಆಲ್ರೆಡಿ.
ಯಾಕೆ ಮೇಡಮ್? ಹೌದು, ಇದು ಒಂದ್ ಲೀಟರ್ ಹಾಲು ಒಳಗೆ ಇಷ್ಟ ಮಿಕ್ಕಿರೋದು.
ಮಸಾಲೆ ಏನು ಮಟನ್ ಸಾರ್ಗ? ಇನ್ನು mutton ಎಲ್ಲ ಚೆನ್ನಾಗಿ ಬೆಂದಿತ್ತು. ಸೊ ಅದಕ್ಕೆ ಸ್ವಲ್ಪ ಖಾರ ಉಪ್ಪು ಎಲ್ಲ ನೋಡ್ಕೊಂಡು ಮಿಕ್ಸ್ ಮಾಡಿಕೊಂಡು ರುಬ್ಬಿರೋಂಥ ಮಸಾಲೆನ ಸೈಡಲ್ಲಿ ಕುದಿಸ್ಕೊಂಡು ಅದು ಚೆನ್ನಾಗಿ ಕುದ್ದಾದ್ಮೇಲೆ ಈ ಒಂದು ಬೆಂದಿರೋಂಥ mutton ಅದಕ್ಕೆ ಹಾಕ್ತಾರೆ. ಸೊ that mutton ಕೂಡ ಏನದು ಬಿಟ್ಕೊಳಲ್ಲ, ಪೂರ್ತಿ ಬೆಂದೋಗೋ ಥರ ಆಗಲ್ಲ. ಇದು ಕೂಡ ಚೆನ್ನಾಗಿ ಮಸಾಲೆ ಕೂಡ ಹಸಿ ವಾಸನೆ ಎಲ್ಲ ಹೋಗುತ್ತಲ್ವ, ಸೊ ಅದರಿಂದ ಈ ಥರ ನಾವು ಮಾಡ್ಕೋತೀವಿ ಯೂಶ್ವಲಿ ಜಾಸ್ತಿ ಮಾಡಬೇಕಾದ್ರೆ. ಬಟ್ ನಾವು ಮನೆಯಲ್ಲೆಲ್ಲ ಮಾಡಬೇಕಾದ್ರೆ ಯಾರು ಇಷ್ಟೊಂದು ಎರಡೆರಡು ಥರ ಎಲ್ಲ ಏನು ಮಾಡೋಕ್ಕೆ ಹೋಗಲ್ಲ. ಆ್ಯಂಡ್ ಇಲ್ಲಿ ನಾನು ಸೌತೆಕಾಯಿ ಕಟ್ ಮಾಡ್ತಾಯಿದ್ದೀನಿ. ಯೂಶ್ವಲಿ ನಾನು ಈ ಟೈಮಲ್ಲಿ ಯಾವುದೇ ಒಂದು ಬೇರೆ ಸ್ಟ್ರೇನಿಯಸ್ ವರ್ಕ್ನ ನಾನು ಮಾಡಲಿಲ್ಲ, because ರೀಸೆಂಟಾಗಿ ಆಪ್ರೇಷನ್ ಆಗಿರೋದ್ರಿಂದ ಸ್ವಲ್ಪ ರೆಸ್ಟ್ ಇರಬೇಕಲ್ವ ಬಾಡಿಗೆ ಅಂತ ಹೇಳ್ಬಿಟ್ಟು ದೊ ಏನಾದರೂ ಎತ್ತದಾಗಿರ್ಬೋದು ಅಥವಾ ಬೇರೆ ಬೇರೆ ದೊಡ್ಡ ದೊಡ್ಡ ಕೆಲಸ ಏನು ಮಾಡೋಕ್ಕೆ ಹೋಗಲಿಲ್ಲ. ಸೊ ಅದಕ್ಕೆ ನಾನು ಜಸ್ಟ್ ಈರುಳ್ಳಿ ಕಟ್ ಮಾಡೋದು ಆ್ಯಂಡ್ ಮಕ್ಕಳನ್ನ ನೋಡ್ಕೊಳೋದು ಬರೀ ಇಷ್ಟೇ ಆಗಿತ್ತು ನನ್ನ ಈ ಒಂದು ಫಂಕ್ಷನ್ ವರ್ಕು. ಅದಾದಮೇಲೆ ಹೊಸ ಗಂಡು ಹೆಣ್ಣ ರೀಸೆಂಟಾಗಿ ನನ್ನ ವ್ಲಾಗ್ಸ್ ನೋಡಿರೋರ್ಗೆ ಗೊತ್ತಿರುತ್ತೆ, ನನ್ನ ಕಸಿನ್ ಮದುವೆ ಆಯಿತು. ಸೊ ಅವ್ರ ಫ್ಯಾಮಿಲಿನ ಕೂಡ ಇನ್ವೈಟ್ ಮಾಡಿದ್ವಿ, ಊಟಕ್ಕೆ ಬನ್ನಿ ಅಂತ ಹೇಳಿ. ಮದುವೆ ಅವ್ರ ಮದುವೆ ಆದಮೇಲೆ ಕಾರಣಾಂತರದಿಂದ ಟೂ ಮಂತ್ಸ್ ಆದ ಆಗೋವರೆಗೂ ಕೂಡ ನಾವು ಅವ್ರನ್ನ ಊಟಕ್ಕೆ ಬರೇಳಕ್ಕಾಗಿರಲಿಲ್ಲ. ಸೊ ಅವ್ರ ಮನೆಯವರು ಕೂಡ ಎಲ್ಲರೂ ಬಂದಿದ್ದರು. ಹೇಗಿದ್ರು ಈ ದೇವ್ರ ಪೂಜೆನೂ ಆಗುತ್ತೆ, ಹಾಗೆ ಅವ್ರಿಗೂ ಊಟಕ್ಕೆ ಕರೆದಾಗ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರನ್ನ ಇನ್ವೈಟ್ ಮಾಡಿದ್ವಿ. ಆ್ಯಂಡ್ ಇಲ್ಲಿ ಅಂಕಲ್ಲು ನನ್ನ ಮಗಳು ಮಾತಾಡೋದು ಕ್ಯೂಟಾಗಿ ಮಾತಾಡ್ತಾಳೆ ಅಂತ ಹೇಳಿ ಅವರು ವಿಡಿಯೋ ಮಾಡ್ತೀನಿ ಮಾತಾಡು ಅಂತ ಇದು ಮಾಡ್ತಾಯಿದ್ರು. ಆ್ಯಂಡ್ ಅವರು ಕೂಡ ಎಲ್ಲರೂ ನನ್ನ ವ್ಲಾಗ್ಸ್ ನೋಡ್ತಾರೆ ಅಂತ ಕೂಡ ಹೇಳಿದ್ರು. ಸೊ ಇವಳು ಸ್ವಲ್ಪ ಹೆದ್ರ್ಕೊತಾ ಇದ್ಲು, because ಅವಳಿಗೆ ಆಲ್ರೆಡಿ ಹುಷಾರಿಲ್ಲ, ಚೆನ್ನಾಗಿ ಆಟಾಡ್ಬಿಟ್ಟು. ಆ್ಯಂಡ್ ಇಲ್ಲಿ ನಮ್ಮಮ್ಮ ಮಕ್ಳಿಗೆಲ್ಲ ಊಟ ತಿನ್ನಿಸ್ತಾ ಇದ್ದಾರೆ, because ಅವರು ಊಟ ಮಾಡೋಷ್ಟರಲ್ಲೇ ಮಲ್ಕೊಬಿಡ್ತಾರೆ. ಯೂಶ್ವಲಿ ಮಕ್ಳು ಹಾಗೆಲ್ಲ ಚೆನ್ನಾಗಿ ಆಟಾಡಿ ಊಟ ಮಾಡಿ ಅಂದರೆ ಊಟ ಮಾಡಲ್ಲ. ಸೊ ಅದಕ್ಕೆ ಮೊದಲೇ ಕರೆದು ಅವ್ರಿಗೆಲ್ಲ ಯಾವುದಾದ್ರೂ ಇಷ್ಟ ಆಗಿರೋ ಐಟಮ್ನ ಮಾಡ್ತಾಯಿದ್ರು. ಆ್ಯಂಡ್ ನಾವು ಮುದ್ದೆ ಅಂತೂ ಮಿಸ್ ಮಾಡೋದೇ ಇಲ್ಲ ಯಾವತ್ತೂ, ಅದರಲ್ಲೂ ಮಟನ್ನು ಚಿಕನ್ ಮಾಡಿದಾಗ ಮಾಡೋದೇ ಇಲ್ಲ. ಸೊ ನಾವು ಮಾಡಿದ್ದು ಐಟಮ್ಸ್ ಏನಪ್ಪ ಅಂತ ಹೇಳಿದ್ರೆ mutton sambar, ಚಿಕನ್ ನಾಟಿ ಕೋಳಿ ಸಾಂಬಾರು, chicken fry ಮತ್ತು pepper fry ಮತ್ತು ಮುದ್ದೆ ಮತ್ತು ಸಾರು. ಸೊ ಇಷ್ಟು ಐಟಮ್ಸ್ನ ಮಾಡಿದರು. ಆ್ಯಂಡ್ ಇವರೆಲ್ಲ ಸಿಸ್ಟರ್ಸ್ ಕೂತ್ಕೊಂಡು ಮುದ್ದೆನ ಮಾಡ್ಕೋತಾ ಇದ್ದಾರೆ. ಆ್ಯಂಡ್ ಮುದ್ದೆ ಅಂತ ಅಂದ್ರೇ ಎಲ್ಲರಿಗೂ ಇದು ಇಷ್ಟ. ಯೂಶ್ವಲಿ ಮಟನ್ನು ಚಿಕನ್ ಸಾಂಬಾರು ಮಾಡಿದಾಗ ಅದು ಇಲ್ಲ ಅಂತಂದರೆ ನಮ್ಮ ಮನೇಲಿ ಆಗೋದೇ ಇಲ್ಲ. ಸೊ ಡೆಫಿನೆಟ್ಲಿ ನಮ್ಮ ಮನೇಲೆಲ್ಲ ಯೂಶ್ವಲಿ ಮಟನ್ ಚಿಕನ್ ಮಾಡಿದಾಗೆಲ್ಲ ಮುದ್ದೆ ಅಥವಾ ಚಪಾತಿ ಯಾರೂ ಕೂಡ ಮಿಸ್ ಮಾಡಲ್ಲ. ಆ್ಯಂಡ್ ಇಲ್ಲೂ ಕೂಡ ಮಾಡ್ಕೋತಿದ್ದಾರೆ. ಆ್ಯಂಡ್ ಫೈನಲಿ ಇಷ್ಟು ಸಾಂಬಾರು ಹೀಗಾಗಿದೆ ನೋಡಿ. ಫುಲ್ಲು ಅಂದರೆ ಫುಲ್ಲು ಕೊಬ್ಬಿತ್ತು. ಆ್ಯಕ್ಚುಲಿ ಫಸ್ಟ್ ಟೈಮ್ ನಮ್ಮ ಹಸ್ಬೆಂಡ್ ತರಕ್ಕೆ ಹೋದಾಗ ಎರಡು ಕೆ ಜಿ ಕೊಬ್ಬೆ ಹಾಕ್ಬಿಟ್ಟಿದ್ರು. ಅದನ್ನು ವಾಪಸ್ ಕೊಟ್ಟು ಮತ್ತೆ ಚಿಕನ್ I mean mutton ತಂದರು. ಆ್ಯಂಡ್ ಇಲ್ಲಿ ನಮ್ಮ ಅತ್ತೆ ಟೇಸ್ಟ್ ನೋಡು ಅಂತಿದ್ರೆ ಅವ್ರಿಗೆಲ್ಲ ಬಡ್ಸೋಕ್ಕಿಂತ ಮುಂಚೆ. ಸೊ ಟೇಸ್ಟು ಚೆನ್ನಾಗೇ ಬಂದಿತ್ತು. ಆ್ಯಂಡ್ ತಿಂದು ಟೇಸ್ಟ್ ನೋಡಿ ಎಲ್ಲರೂ ಕೂಡ ಊಟ ಮಾಡೋಣ ಅಂತ ರೆಡಿ ಆಗ್ತಾಯಿದ್ವಿ. ಆ್ಯಂಡ್ ಫೈನಲಿ ಎಲ್ಲ ರೆಸಿಪಿ ಕೂಡ ಆಗಿತ್ತು, ತಿನ್ನೋದೊಂದು ಮಾತ್ರ ಬಾಕಿ ಇತ್ತು. ಆ್ಯಂಡ್ ಯಾರಿಗೆಲ್ಲ ರೆಸಿಪಿ ನಾನು ಆಲ್ರೆಡಿ ಹೇಳಿದ್ದೀನಿ, ಯಾರಿಗೆಲ್ಲ ರೆಸಿಪಿ ಬೇಕು ಅಂತ ಕೇಳಿದ್ದೀರಾ ನೀವು ನೋಡ್ಕೊಳ್ಳಿ. ಸೊ ನಾವು ಮಟನ್ ಸಾಂಬಾರನ್ನ ಈಗ ಮಾಡ್ತೀವಿ. ಆ್ಯಂಡ್ ಫಸ್ಟೆಲ್ಲ ಅವರೆಲ್ಲ ಊಟಕ್ಕೆ ಕೂತಿದ್ರು. ಅವರೆಲ್ಲ ಊಟಕ್ಕೆ ಕೂತಿದ ನಂತರ ನಾವು ಕೂತ್ಕೊಳ್ಳೋಣ ಅಂತ ಹೇಳಿ ಫಸ್ಟ್ ಅವರಿಗೆಲ್ಲ ಬಡಿಸ್ತಾ ಇದ್ದಾರೆ. ಆ್ಯಂಡ್ ನಾನು ಹೇಳ್ದಾಗೆ ಅಷ್ಟು ಐಟಮ್ಸ್ನ ಮಾಡಿದ್ವಿ. ಸೊ ಸೊ ಇಲ್ಲಿ ನಾನು ಕೂಡ ತಟ್ಟೆಗೆ ಹಾಕಿಸ್ಕೊತಾ ಇದ್ದೀನಿ ತಿನ್ನೋಣ ಅಂತ ಹೇಳಿ. ಆ್ಯಂಡ್ ನಾನು ಒಂದು ಮುದ್ದೆ ತಿಂತೀನಿ, ಅಂದರೆ ಚಿಕ್ಕ ಮುದ್ದೆ, ತುಂಬ ದೊಡ್ಡ ಮುದ್ದೆ ಅಲ್ಲ. ಸೊ ಚಿಕ್ಕ ಮುದ್ದೆ ತಿಂತೀನಿ. ಆ್ಯಂಡ್ ಫೈನಲಾಗಿ ನಾವು ಈ ಒಂದು ಮನೆಯಲ್ಲಿ ಯೂಶ್ವಲಿ ಎಲ್ಲರೂ ಸೇರೋದು ಯಾವುದಾದ್ರೂ ಫಂಕ್ಷನ್ಗಳು ಮಾಡಿದಾಗ ಮಾತ್ರ. ಎಲ್ಲರೂ ಕೂಡ ಹೀಗೆ ಸೇರೋದಿಲ್ಲ, ಎಲ್ಲ ಅವ್ರವ್ರ ಮನೇಲಿ ಇರ್ತಾರೆ. ಸೊ ಅದಕ್ಕೋಸ್ಕರ ನಾವು ಏನೇ ಫಂಕ್ಷನ್ ಆದರೂ ನಾವು ಊರಿಗೆ ಬಂದು ಎಲ್ಲರೂ ಸೇರಿ ಒಂದು ಫಂಕ್ಷನ್ನ ಮಾಡುವಂಥದ್ದು. ಸೊ that ಎಲ್ಲರೂ ಸೇರೋ ಹಾಗೂ ಆಗುತ್ತೆ, ಹಾಗೆ ಒಂಥರ ಚೆನ್ನಾಗಿರುತ್ತೆ ಅಂತ ಹೇಳಿ. ನಾವು ಯಾವುದೇ ಫಂಕ್ಷನ್ನು ಬ್ಯಾಂಗ್ಳೂರಲ್ಲಿ ಮಾಡಲ್ಲ, ನಾವು ಹಳ್ಳಿಗೆ ಬಂದೇ ಮಾಡೋದು. ಸೊ ಟೇಸ್ಟ್ ಅಂತೂ ಸಖತ್ತಾಗಿತ್ತು, ಸಿಕ್ಕಾಪಟ್ಟೆ. ಆ್ಯಂಡ್ ಕೊಬ್ಬು ನೋಡಿ ನೀವೇ ಎಷ್ಟು ಬಿಟ್ಕೊಂಡು ಫುಲ್ ಆಯಿಲ್ ಆಯಿಲ್ ಆಗೋಗ್ಬಿಟ್ಟಿತ್ತು, ಅಷ್ಟು ಚೆನ್ನಾಗಿತ್ತು mutton. ಆ್ಯಂಡ್ ಸಾಂಬಾರು ಕೂಡ ಚೆನ್ನಾಗಾಗಿತ್ತು. ಸೊ ಫೈನಲಿ ಎಲ್ಲರೂ ಕೂಡ ಊಟ ಮಾಡಿ ಆರಾಮಾಗಿ ನಿಧಾನಕ್ಕೆ ತಿಂತಾಯಿದ್ವಿ. ಸೊ ಹೊಟ್ಟೆ ಹಸ್ಕೊಂತು ಮ ಇದು ನಾನ್ ವೆಜ್ನ ತಿನ್ನೋ ಮಜಾನೇ ಬೇರೆ. ಇದರಲ್ಲೆಲ್ಲ ಆಲ್ರೆಡಿ ನಾವು ಮಾತಾಡಿದ್ದೀವಿ ಒಂದಷ್ಟು, ಬಟ್ ಏನಂದರೆ ಕೆಲವು ಟೈಮಲ್ಲಿ ಮಾತಾಡಿರಲ್ಲ, ಸುಮ್ಮನೆ ತೋರಿಸಿರ್ತೀನಿ. ಸೊ ಅದೆಲ್ಲ ನಿಮ್ಗೆ ಅರ್ಥ ಆಗಲ್ಲ. ಸೊ ಅದಕ್ಕೋಸ್ಕರ ಕಂಪ್ಲೀಟ್ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ನಾನು. ಆ್ಯಂಡ್ ಎಲ್ಲರಿಗೂ ಕೂಡ ಇಷ್ಟ ಆಯಿತು ಊಟ. ನನ್ನ ಮಗಳು ಕೂಡ ನಮ್ಮ ಅಮ್ಮನ ಜೊತೆ ಕುತ್ಕೊಂಡು ತಿಂತಾ ಇದ್ದಾಳೆ. ಆ್ಯಂಡ್ ಇಲ್ಲಿ ನಮ್ಮ ಯಜಮಾನ್ರು ಕೂಡ ಕುತ್ಕೊಂಡಿದ್ದಾರೆ ನೋಡಿ ತಿನ್ನೋಕ್ಕೆ. ಸೊ ಎಲ್ ನಮ್ಮ ಮನೆಗೆ ಎಲ್ರಿಗೂ mutton ಅಂದರೆ ತುಂಬ ಇಷ್ಟ. ಅದೆಲ್ಲ ನಂತರ ಎಲ್ಲಡಿಕೆ ಹಾಕ್ಕೊಂಡು ಎಲ್ರಿಗೂ ಕೂಡ ಮಾತಾಡಿ ಒಂದು ಎರಡು ಅವರ್ ಮೂರು ಅವರ್ ಮಾತಾಡಿ ಒಬ್ರೊಬ್ಬರೇ ಒಬ್ರೊಬ್ಬರೇ ಹೊರಡ್ತಾಯಿದ್ರು. ಸೊ ಎಲ್ಲರೂ ನಾವು ಯಾವುದಾದ್ರು ಫಂಕ್ಷನ್ ಬಂದರೆ ಮಾತ್ರ ಈ ಮನೆಗೆ ಬರೋದ್ರಿಂದ ಅದ್ರ ಈವ್ನಿಂಗು ಅಥವಾ ನೆಕ್ಸ್ಟ್ ಮಾರ್ನಿಂಗೇ ನಮ್ಮ ನಮ್ಮ ಮನೆಗಳಿಗೆ ಹೊರಟ್ಬಿಡ್ತೀವಿ. ಸೊ ಇಲ್ಲಿ ಯೂಶ್ವಲಿ ನಮ್ಮ ಅಜ್ಜಿ ಇರ್ತಾರೆ, ಅದು ಕೂಡ ತುಂಬ ರೇರ್ ಇರೋದವರು. ಸೊ ಫಂಕ್ಷನ್ಗಳಾದಾಗ ಮಾತ್ರ ಇಲ್ಲಿ ಬರೋದ್ರಿಂದ ಮುಗಿಸ್ಕೊಂಡು ಮುಗಿಸ್ಕೊಂಡು ಅವ್ರವ್ರ ಮನೆಗಳಿಗೆ ಅವರು ಹೊರಟ್ಬಿಡ್ತಾರೆ. ಯಾರು ಕೂಡ ಇರಲ್ಲ. ಇದ್ದರೆ ನಾವು ಇರ್ತೀವಿ ಒಂದು ನೈಟು, ಬಟ್ ನಾವು ಕೂಡ ನೆಕ್ಸ್ಟ್ ಡೇ ಮಾರ್ನಿಂಗೇ ಹೊರಟ್ಬಿಡ್ತೀವಿ, ಸ್ಕೂಲು ಕೆಲಸ ಅದು ಇದು ಅಂದ್ಕೊಂಡು. ಇನ್ನು ನನ್ನ ಮಗಳು ನಮ್ಮ ಅಮ್ಮನ ಜೊತೆ ಅವ ನಮ್ಮ ಅಮ್ಮನ ಮನೆಗೆ ಹೋಗ್ತೀನಿ ಅಂತ ಅವಳು ಆಲ್ರೆಡಿ ರೆಡಿಯಾಗಿದ್ಲು. ನಾನು ಸ್ವಲ್ಪ ಬ್ಯಾಂಗ್ಳೂರಲ್ಲಿ ಕೆಲಸ ಇದೆ ಅಂತ ಹೇಳಿ ನಮ್ಮ ಹಸ್ಬೆಂಡ್ ಜೊತೆಗೆ ಹೋಗ್ತಾ ಇದ್ದೆ. ಸೊ ಅವರು ಕೂಡ ಹೊರಟಿದ್ರು, ನನ್ನ ಮಗಳು ಕೂಡ ನಮ್ಮ ಅಜ್ಜಿ I mean ನಾವು ನಮ್ಮ ಅಮ್ಮನ ಜೊತೆ ಹೊರಟಿದ್ರು. ಸೊ ಇನ್ನೇನು ಆಯ್ತಲ್ಲ, so already four four thirty ಆಗಿಬಿಟ್ಟಿತ್ತು. ನಾವು ಕೂಡ ಒಂದು ಐದು ಐದುವರೆಗೆ ಹೊರಡೋಣ ಅಂತ ಹೇಳಿ ಅನ್ಕೋತಾ ಇದ್ವಿ. ಸೊ ಎಲ್ಲರೂ ಹೋಗ್ತಾ ಇದ್ದರೆ ಒಂಥರ ತುಂಬಿದ್ದು ಖಾಲಿ ಆಗ್ತಾ ಇರೋ ಥರ ಫೀಲ್ ಆಗ್ತಾ ಇರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅವ್ರವ್ರ ಮನೆಗೆ ಅವ್ರವರೆಲ್ಲ ಹೊರಡಲೇಬೇಕಾಗುತ್ತೆ. ಆ್ಯಂಡ್ ಫೈನಲಿ ಎಲ್ಲರೂ ಕೂಡ ಹೋಗಿ ಆದಮೇಲೆ ಅಮ್ಮ ಹೊರಟರು. ಎಲ್ಲ ಹೊರಟಿದ ನಂತರ ನಾವು ಕೂಡ ಹೊರಟ್ವಿ. ಆ್ಯಂಡ್ ಇದಿಷ್ಟೇ ಈ ಒಂದು ವ್ಲಾಗ್. I hope ಇಷ್ಟ ಆಗಿದೆ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ವ್ಲಾಗ್ ಹೇಗಿತ್ತು ಅಂತ ಕೂಡ ಕಾಮೆಂಟ್ ಮಾಡಿ ವೀಕ್ಷಕರೇ.
ಏನು ಎಲ್ಲ ಇಲ್ಲ ಹಂಗಂತ ಎಲ್ಲ ಇಲ್ಲೇ ಬಿಟ್ಟು.
ಬಿಡ ಇವಂಚಿ ಅಲ್ಲ ಫ್ಯಾನು.
ಹಾ,
ಏ
ಏನ್ ಬೆಳಿಗ್ಗೆ ಎತ್ತಿದ್ದೆ ಬೇಜಾರು?
ಏ ಬಾ ತಿರುಗಿ ಕಡೆ.
ಚಾನಮ್ಮ ಬಾಯ್ ಕಣ.
So after a very very long busy day ನಾವು ಹೊರಟಿದ್ದೀವಿ ನೋಡಿ. ಜಸ್ಟ್ ನೆಲಮಂಗ್ಲ, ಬ್ಯಾಂಗ್ಳೂರು ಅಲ್ಲ. ಆ, ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ವಾಪಸ್ ಹೋಗೋಣ ಅಂತಂದ್ರೂ ಹೋಗೋಕ್ಕಾಗಲ್ಲ ಅಲ್ವಾ?
ಹ್ಮ್ ಏನು ಇಷ್ಟೊಂದು ಟ್ರಾಫಿಕ್ಕು ಭಾನುವಾರ. ಎಲ್ಲಾರ ಮನೇಲೂ ಎರಡೆರಡು ಕಾರ್ ಐತೆ, ಇನ್ನೇನು ಮಾಡ್ತಾರೆ?
ಎಲ್ಲ
ಎಷ್ಟೊಂದು ಪಾಪ್ಯುಲೇಷನ್ ಬೇರೆ ಜಾಸ್ತಿ ಐತೆ.
ಆ ಇದಕ್ಕೇನು ಹೇಳ್ತೀಯ?
ಪಾಪ್ಯುಲೇಷನ್ ಬೇರೆ ಜಾಸ್ತಿ ಐತೆ, ಎರಡೆರಡು ಮ ಕಾರುಗಳವೆ ಒಂದೊಂದು ಮನೆಯಲ್ಲಿ.
ಹ್ಞೂ
ಹ್ಮ್ ದಿನಕ್ಕೆ ಎಷ್ಟು ಕಾರ್ಗಳು ತಗೊಂತಾರೋ.
ಏನು ಮಾಡಬೇಕು ಅಂಥವ್ರು?
ಏನು ಮಾಡೋಕ್ಕಾಗಲ್ಲ, ಕಾರ್ ತೆಗಿದಿಲ್ದಂಗೆ ಮನೆಗೆ ಇರ್ಬೇಕಷ್ಟೇ.
ನಮ್ಮನೆ ಫ್ರೆಂಡ್ಸ್ ಈಗ.
ಹ್ಮ್ ಮತ್ತೆ.
ಸೊ ನಾವೇನು ಹೇಳೋಕ್ಕಾಗಲ್ಲ, because family ಅದು ಇದು ಅಂತ ಇರುತ್ತೆ. ಬಟ್ ಎನಿವೇಸ್ ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು ಲೇಟಾಗಿ ನಿಧಾನಕ್ಕೆ.